ಒಂದ್ ಕಡೆ ರಾಜಣ್ಣ ಅವರ ಪುತ್ರ ರಾಜೇಂದ್ರ, ಮಹದೇವಪ್ಪ ಅವರೆಲ್ಲ ಸುರ್ಜೇವಾಲಾ ಅವ್ರ ಜೊತೆ ಮುಖ್ಯಮಂತ್ರಿ ಇರಬೇಕಾಗಿತ್ತು ಅಂತ ಹೇಳ್ತಿದ್ದಾರೆ. ಮತ್ತೊಂದು ಕಡೆ JDS ನಾಯಕ Nikhil Kumaraswamy ಸುರ್ಜೇವಾಲಾ ಅವರೇ ಸೂಪರ್ ಸಿಎಂ ಅಂತ ಹೇಳ್ತಾ ಇದ್ದಾರೆ. ಎಸ್, ಕರ್ನಾಟಕದಲ್ಲಿ ಸೂಪರ್ ಸಿಎಂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ, ಅವರಿಗೆ ಅಭಿನಂದನೆಗಳು. ಸೋಷಿಯಲ್ ಮೀಡಿಯಾದಲ್ಲಿ Nikhil Kumaraswamy ಟೀಕೆ ಮಾಡಿದ್ದಾರೆ. ನಮ್ಮ ಚುನಾಯಿತ ಸಿಎಂ ಸರ್ಕಾರ ನಡೆಸೋಕೆ ಆಗದೇನೆ ಅದನ್ನ ಸುರ್ಜೇವಾಲಾ ಅವರಿಗೆ GPA ನೀಡಿದ್ದಾರೆ. ಕಾಂಗ್ರೆಸ್ ಶಾಸಕರು ಅಭಿವೃದ್ಧಿಗೆ ಸುರ್ಜೇವಾಲಾ ಅವರನ್ನ ಸುತ್ತುತ್ತಿದ್ದಾರೆ. ಸುರ್ಜೇವಾಲಾ ಅವರೇ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಹೊರ ಹೋಗ್ತಾ ಇದ್ದಾರೆ. DK Shivakumar ಅವರು ಕುರ್ಚಿಗಾಗಿ ಕಾಯ್ತಿದ್ದಾರೆ ಅಂತ Nikhil Kumaraswamy ವ್ಯಂಗ್ಯವಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಲಾಟ್ರಿ ಸಿಎಂಗೆ ಇಲ್ಲ power, Surjewala super CM. Social media ಎಕ್ಸ್ನಲ್ಲಿ BJP JDS ವ್ಯಂಗ್ಯವಾಡಿದ್ದಾವೆ. ರಾಜ್ಯದಲ್ಲಿ ಸುರ್ಜೇವಾಲಾ ಆಡಳಿತ ಜಾರಿಯಾಗಿದೆಯಾ? ಸಂಪುಟ ಸಭೆಯು ಸುರ್ಜೇವಾಲಾ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಾ? ಲಾಟ್ರಿ ಸಿಎಂ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ವಿಶ್ವಾಸ ಕಳೆದುಕೊಂಡಿದೆಯಾ? ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದಲ್ಲಿ ರಣದೀಪ್ ಆಡಳಿತ ಹೇರಿದೆ ಅಂತ ವಿರೋಧ ಪಕ್ಷದ ನಾಯಕ ಅಶೋಕ್ ಹೇಳಿದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಖಿಲ್ ಓಕೆ, ಈ BJP ಹೈಕಮಾಂಡ್ನ ಯೋಗ್ಯತೆಗೆ ಒಬ್ಬ ರಾಜ್ಯಾಧ್ಯಕ್ಷನ ಮುಂದುವರ್ಸಿನೋ ಹೊಸದಾಗಿ ನೇಮಕ ಮಾಡ್ತೀನೋ ಅಂತ ಹೇಳೋ ತಾಕತ್ತಿಲ್ಲ. ಇವರು ಬಂದು ಕಾಂಗ್ರೆಸ್ನ ಕೇಳ್ತಾವ್ರೆ. ಇನ್ನು JDS ಅಲ್ಲಿ ಅವರೇ ಸುಪ್ರೀಂ, ಅವ್ರು ಏನು ಹೇಳ್ತಾರೆ ಅದೇ ವೇದವಾಕ್ಯ. ಅಂದರೆ BJPಯವರು ಇದನ್ನು ಟೀಕೆ ಮಾಡೋದಿದೆಯಲ್ಲ, ಸುರ್ಜೇವಾಲಾನೇ ಸೂಪರ್ CM ಅಂತ. ರಾಷ್ಟ್ರೀಯ ಅಧ್ಯಕ್ಷನ ಇನ್ನೂ ನೇಮಕ ಮಾಡಲಿಲ್ಲ, ರಾಜ್ಯಾಧ್ಯಕ್ಷದು ನಡೀತಾನೆ ಐತೆ, ಆದ ಬೀದಿಲಿ ಕಚ್ಚಾಟ ಆಗ್ತಾ ಐತೆ, ಸರಿ ಮಾಡೋಕ್ಕಾಗಲಿಲ್ಲ. ಆದರೆ ಆರ್ ಅಶೋಕ್ ಇದನ್ನ ಹೇಳ್ತಾರೆ. ಇರಲಿ, ಟಾಪಿಕ್ ಬರೋಣ. ಶಾಸಕರ ದೂರಿದ್ದುದು ಸಚಿವರ ವಿರುದ್ಧ, ಸಚಿವರನ್ನ ಕಂಟ್ರೋಲ್ ಮಾಡಬೇಕಾಗಿದ್ದು CM ಅವ್ರು ಮಾಡಿಲ್ಲ, ಹಾಗಾಗಿ ಶಾಸಕರ ದೂರು ಏನು ಎತ್ತ ಅಂತ ಅವರ ಎಲ್ಲರೂ ಕೂಡ ಅಭಿಪ್ರಾಯವನ್ನು ಸುರ್ಜೇವಾಲಾ ಅವರು ತಗೊಂಡ್ರು. ಹೈಕಮಾಂಡ್ ಆದೇಶದ ಮೇರೆಗೆ, ಕಾಂಗ್ರೆಸ್ ಹೈಕಮಾಂಡ್ ಆದೇಶದ ಮೇರೆಗೆ ಕಾಂಗ್ರೆಸ್ನ ಎಲ್ಲಾ ಶಾಸಕರ ಅಭಿಪ್ರಾಯವನ್ನ, ನಿಮ್ಮ ಸ್ಟೋರಿ ಏನು, ಏನ್ ಸಮಸ್ಯೆ, ಏನಾಗ್ತಾ ಇದೆ, ಯಾವ ಮಂತ್ರಿಗಳು ತೊಂದರೆ ಕೊಟ್ಟವ್ರು, ಯಾವ ಮಂತ್ರಿಗಳು ಮಾತು ಕೇಳ್ತಾ ಇಲ್ಲ ಅಂತ. ಅದಾದ್ಮೇಲೆ ರಿಪೋರ್ಟ್ ತಗೊಂಡು ಡೆಲ್ಲಿಗೆ ಹೋದ್ರು. ವಾಪಸ್ ಬಂದ್ರೆ ಈಗ ಮಂತ್ರಿಗಳು ಕೇಳ್ತಾರೆ, ನಿಮ್ಮಲ್ಲಿ ಇಂಥ ಕಂಪ್ಲೇಂಟ್ ಇದೆ, ಯಾಕೆ ಹಿಂಗೆ ಅಂತ. ಕೆಲವರು ಹೇಳ್ತಾರೆ CM ಕೂರ್ಸ್ಕೋಬೇಕಾಗಿತ್ತಲ್ಲಿ ಅಂತ, JDS ಅವ್ರು ಸೂಪರ್ CM ಇವ್ರನ್ನ ಅಂತ. ಅವ್ರು CM ಸರಿಯಾಗಿ ಸಚಿವರನ್ನ ಹೇಳದ್ ಕೆಲಸ ಮಾಡ್ರಿ, ಶಾಸಕರೇನು ಕೇಳ್ತಾರೆ ಮಾಡಿ ಅಂತ ಹೇಳಿದ್ರೆ ಈ ಪ್ರಾಬ್ಲಮೇ ಮತ್ತಿರ್ಲಿಲ್ಲ. ಸಚಿವರನ್ನ ಹಿಡಿತಕ್ಕೆ ತೆಗೆದುಕೊಳ್ಳದೆ ಇರುವ ಕಾರಣಕ್ಕಾಗಿಯೇ ಈ ಸಮಸ್ಯೆಗಳು.
ಸಚಿವರು ಹದ್ಮೀರಿ ವರ್ತನೆ ಮಾಡ್ತಾ ಇದ್ದಾರೆ, ಸಚಿವರು ಕಾಂಗ್ರೆಸ್ ಶಾಸಕರ ಬಳಿಯೇ ಎಸ್ ಏನ್ ಕೊಡ್ತೀರಣ್ಣ ಅಂತ ಕೇಳ್ತಾವ್ರೆ, ಕಾಂಗ್ರೆಸ್ ಶಾಸಕರ ಕೆಲಸನೇ ಆಗ್ತಾ ಇಲ್ಲ ಸಚಿವರ ಬಳಿ ಅನ್ನೋ ದೂರು ಹಿನ್ನೆಲೆ ಹೈಕಮಾಂಡ್ ಮಧ್ಯೆ ಪ್ರವೇಶ ಮಾಡಿದ್ದು, ಸುರ್ಜೇವಾಲಾ ಬಂದಿದ್ದು. ಸುರ್ಜೇವಾಲಾ ಮೀನ್ಸ್ ಹೈಕಮಾಂಡ್ ಪ್ರತಿನಿಧಿ. ಸಿಎಂ ಕರೆಕ್ಟ್ ಆಗಿದ್ದೀವಿ ಎಲ್ಲ ಕಂಟ್ರೋಲ್ ಮಾಡಿದ್ರೆ ಶಾಸಕರು ಯಾಕೆ ಕಂಪ್ಲೇಂಟ್ ಮಾಡೋರು? ಸಚಿವರು ಕೆಲಸ ಮಾಡ್ತಿಲ್ಲ, ಅದು ಕೊನೆ ಯಾರು? ಸಿಎಂ ತಾನೆ. ಇದರ ಕನಿಷ್ಠ ಪರಿಜ್ಞಾನ ಕೆಲವರಿಗಿಲ್ಲ. ಸಿಎಂ ಕೂರ್ಸ್ಕೋಬೇಕಾಗಿತ್ತು, ಅವ್ರು ಕೂರ್ಸ್ಕೋಬೇಕು ಅಂತಾರೆ. ಅಯ್ಯೋ ದೇವರೇ, ಸಿಎಂನ ಕೂರ್ಸ್ಕೊಂಡು ಪ್ರಾಬ್ಲಮ್ ಕೇಳಕ್ಕಾಗತ್ತೆ ನಾ ಶಾಸಕರನ್ನ? ಹೇ ಬಿಡೆಯ, ಅದೆಲ್ಲ ಏನಿಲ್ಲ ಮಾಡಮ್ಮ ನಡಿಯ ಅಂತ ಕಳಿಸ್ತಾರೆ. ಹಾಗಾಗಿ ಒಂಥರ ಚುನಾವಣಾ ಚಾಣಕ್ಯ ಪ್ರಶಾಂತ್ ಕಿಶೋರು, ಸುನಿಲ್ ಕನಗೋಳ್ ಇವರೆಲ್ಲರ, ಸುನಿಲ್ ಕನಗೋಳ್ ಕಾಂಗ್ರೆಸ್ಗೆ ಹೊಸ ಸ್ಟ್ರಾಟಜಿಯಲ್ಲಿ ರಿವ್ಯೂ ತಗೋತಾ ಇದೆ ಕಾಂಗ್ರೆಸ್ಸು. ಸೊ ಹಳೆ ಫಾರ್ಮೆಟಲ್ಲಿ ಎಲ್ಲ ಸಮಾಧಾನ ಮಾಡಿ ತಲೆ ಸಾವಿರ ಕಳಿಸೋದೇನು ಇದ್ದಂಗಿಲ್ಲ ಇಲ್ಲಿ. ಕರೆಕ್ಟಾಗಿ ರಿಪೋರ್ಟ್ ತಗೋಬೇಕು ಅಂತ ತಗೋತಾರಂಗಿದೆ. ಯಾವ ಶಾಸಕರಿಗೆ ಏನು ಸಮಸ್ಯೆ ಆಗಿದೆ, ಯಾವ ಮಂತ್ರಿನ ಸಮಸ್ಯೆ ಆಗಿದೆ ಅಂತ. ಮಂತ್ರಿಗಳು ಸಮಸ್ಯೆ ಮಾಡಿದ್ರಂದ್ರೆ ಅದರ ಫೇಲ್ಯೂರ್ CMI. First ಶಾಸಕರ ಮಾತು ಕೇಳಿ, ನಿಮ್ಮ ಮಾತುಗಳನ್ನ ಬಿಡಿ. ಕಾಂಗ್ರೆಸ್ ಶಾಸಕರ ಹತ್ರನೂ ಕೂಡ ಕೇಳೋದು ನಿಲ್ಲಿಸಿ, ಕಮಿಷನ್ ಕೇಳೋದು ನಿಲ್ಲಿಸಿ. ಒಂದು ಆರೋಪ ಬಂದ್ರೆ ಸರಿ ಇರಲ್ಲ ಅಂತ ಸಿಎಂ ಗುಟ್ರ ಹಾಕಿದ್ರೆ ಈ ಪ್ರಾಬ್ಲಮ್ ಇವತ್ತಿರಲಿಲ್ಲ. ಯಾರು? BR Patil, ಸಿದ್ದರಾಮಯ್ಯನವ್ರ ಆಪ್ತ. ಸಿದ್ದರಾಮಯ್ಯನವ್ರ ಆಪ್ತ BR ಪಾಟೀಲ್ಗೆ ಅವ್ನ ಮನೆ ತಗೊಂಡೋಗಿ ಕೊಡೋಕ್ಕಾಗಲ್ಲ, ಅವ್ರ ಕ್ಷೇತ್ರದಲ್ಲಿ ಅವ್ರು ಕೊಡೋ ಲೆಟರ್ಗೆ ಮರ್ಯಾದೆ ಇಲ್ಲ ಅಂತಂದ್ರೆ ಇನ್ನೇನು ಮಾಡ್ತಾರೆ? ಸಿಎಂ ಅವ್ರನ್ನ ಕೂರಿಸ್ಕೊಂಡು ಸಮಸ್ಯೆ ಕೇಳಬೇಕಾಗಿತ್ತು ಅಂತ ಅವ್ರು ಹೇಳ್ತಾರೆ. ಈಗ ಅದಕ್ಕೆ ಇವ್ರು ಸೂಪರ್ ಸಿಎಂ ಎಲ್ಲ ಹೇಳ್ತಾರೆ. JDS ಅಲ್ಲೂ ಸೂಪರ್ ಸಿಎಂ ಇದಾರಪ್ಪ, ದೇವೇಗೌಡರ ಮನೆಯವ್ರು ಏನು ಹೇಳ್ತಾರೆ ಅದಾಗತ್ತೆ. BJP high command ಅದೇ ಕತೆ. ರಾಜ್ಯಾಧ್ಯಕ್ಷನ ಮುಂದುವರ್ಸೋದು, ಬೇರೆಯವ್ರ ನೇಮಕ ಮಾಡೋದು ಒಂದು ಮಾಡೋಕ್ಕಾಗ್ತಿಲ್ಲ ಇವ್ರ ಕೈಲಿ. ಬೆಳಗ್ಗೆ ಎದ್ರೆ ಪ್ರತ್ಯೇಕ ಸಭೆ ಮಾಡ್ತಾರೆ, ಒಂದು ಆ್ಯಕ್ಷನ್ ತಗೊಳಕ್ಕಾಗ್ತಿಲ್ಲ ಇವ್ರ ಕೈಲಿ. ಆರ್ ಅಶೋಕ್ ಇವ್ರನ್ನ ಟೀಕೆ ಮಾಡ್ತಾರೆ. ಅದು ಯಾವ ನೈತಿಕತೆ ಇದೆಯೋ ಗೊತ್ತಿಲ್ಲಪ್ಪ BJP ಅವ್ರಿಗೆ. ಏನ್ಯಾವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಶಾಸಕರ ಸಮಸ್ಯೆಗಳನ್ನ ಕೇಳಿದಂಥ ಸುರ್ಜೇವಾಲಾ ಅವರು ಸಚಿವರ ಕಾರ್ಯವೈಖರಿಯನ್ನ ವಿಮರ್ಶೆ ಮಾಡ್ತಿರ್ತಕ್ಕಂಥ, ಪರಿಶೀಲನೆ ಮಾಡ್ತಿರ್ತಕ್ಕಂಥ ಸುರ್ಜೇವಾಲಾ ಅವರು ಅವ್ರ ಜೊತೆ CM DCMನ ಕೂರ್ಸ್ಕೋಬೇಕಾಗಿತ್ತಾ? ಆ ವಾದ ಕರೆಕ್ಟೇ. ಸುರ್ಜೇವಾಲಾ ಅವರು ಸೂಪರ್ CM. ಏನು ಇದುವರೆಗೂ ಯಾರು ಬಂದೇ ಇಲ್ಲೇನೋ ಹೈಕಮಾಂಡಿಂದ? BJP high command state ಬಂದಿಲ್ಲ ಹಂಗಾರೆ. ಕಾಂಗ್ರೆಸ್ ಹೈಕಮಾಂಡ್ ಮಾತ್ರ ಬಂದಿದಾರ? ಕಾಂಗ್ರೆಸ್ ಅವರು ಯಾವಾದಾದ್ಮೇಲೆ ಟೀಕೆ ಮಾಡ್ತಾರೋ ವಿಪಕ್ಷದವ್ರು ಗೊತ್ತಿಲ್ಲ. ಅಂಡ್ ಕಾಂಗ್ರೆಸ್ ಅವರು ಕೂಡ ಇಲ್ಲಿ CM ಇರಬೇಕಾಗಿತ್ತು ಅನ್ನೋ ಹೇಳಿಕೆಗಳು. ಏನು ಹೇಳ್ತೀರಿ ಈ ಬಗ್ಗೆ? ಕಾಂಗ್ರೆಸ್ ಏನಾಗ್ತಿದೆ? ಸುರ್ಜೇವಾಲಾ ಅವರು ಹೈಕಮಾಂಡ್ ಆದೇಶದ ಮೇರೆಗೆ ಈ ವರದಿಯನ್ನು ತಗೋತಾ ಇದ್ದಾರೆ. ಈ ಟೈಮಲ್ಲಿ CM DCMನ ಕೂರಿಸ್ಕೋಬೇಕಾಗಿತ್ತಾ ಅಥವಾ ಸುರ್ಜೇವಾಲಾ ಸೂಪರ್ CM?
Comment ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.